ಮೇ ಏಳು ಆಪರೇಷನ್ ಸಿಂಧೂರ್ ದಾಳಿ ನಡೆಸಿ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದು ಬಂದಾಗಲೂ ಪ್ರಧಾನಿ ಮೋದಿ ಮಾತನಾಡಿರಲಿಲ್ಲ. ಉಗ್ರರನ್ನ ಅವರ ವಾಸಸ್ಥಾನಗಳಲ್ಲೇ ಕೊಂದು ಒಬ್ಬನೇ ಒಬ್ಬ ಪಾಕಿಸ್ತಾನದ ನಾಗರಿಕನ ಮೇಲೆ ದಾಳಿ ನಡೆಸದೆ ಬಂದಾಗಲೂ ಮೋದಿ ಏನು ಹೇಳಿರಲಿಲ್ಲ. ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದಾಗ, ಸೇನೆಗೆ ಪೂರ್ಣ ಬೆಂಬಲ ಕೊಟ್ಟಾಗ, ಪಾಕಿಸ್ತಾನ ಪರಮಾಣು ದಾಳಿ ಬೆದರಿಕೆ ಹಾಕಿದಾಗ, ಗಡಿರೇಖೆಯ ಉದ್ದಕ್ಕೂ ನಾಗರಿಕರ ಮೇಲೆ ದಾಳಿ ನಡೆಸಿದಾಗಲೂ ಮೋದಿ ರಣತಂತ್ರಗಳನ್ನ ಹೆಣಿತಾ ಇದ್ರೆ ಹೊರತು ಏನೇನೂ ಮಾತನಾಡಲಿಲ್ಲ. ಎಲ್ಲವನ್ನೂ ವೀರ ಯೋಧರಿಗೆ ಬಿಟ್ಟು ಸುಮ್ಮನಿದ್ರು. ಆದ್ರೆ ನಿನ್ನೆ ಮೋದಿ ಗುಡುಗಿದ್ದಾರೆ. ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿದ್ದನ್ನ ಘಂಟಾಘೋಷವಾಗಿ ಹೇಳಿದ್ದಾರೆ. ಪಾಕಿಸ್ತಾನದ ಬೆನ್ನುಮೂಳೆ ಮುರಿದಿದ್ದನ್ನ ಜಗತ್ತಿಗೆ ತಿಳಿಸಿದ್ದಾರೆ. ಬಾಯಿ ತೆಗೆದ್ರೆ ನ್ಯೂಕ್ಲಿಯರ್ ಬಾಂಬ್ ಹಾಕ್ತೀವಿ ಅಂತಿದ್ದವರಿಗೂ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕದನ ವಿರಾಮದ ಹೆಸರಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದು ನಾವೇ ಅಂತಿದ್ದ ಅಮೆರಿಕಾಗೂ ಸಂದೇಶವನ್ನ ಕಳಿಸಿದ್ದಾರೆ.
आने वाले दिनों में हम पाकिस्तान के हर कदम को इस कसौटी पर मापेंगे कि वो क्या रवैया अपनाता है। साथियों, भारत की तीनों सेनाएं, हमारी एयरफोर्स, हमारी आर्मी और हमारी नेवी, हमारी border security force B S F, Bharat के अर्धसैनिक बल लगातार अलर्ट पर है। सर्जिकल स्ट्राइक और एयर स्ट्राइक के बाद अब ऑपरेशन सिंदूर आतंक के खिलाफ भारत की नीति है। ऑपरेशन सिंदूर ने आतंक के खिलाफ लड़ाई में एक नई लकीर खींच दी है, एक नया पैमाना, न्यू नॉर्मल तय कर दिया है। पहला, भारत पर आतंकी हमला हुआ तो मुंह तोड़ जवाब दिया जाएगा।
ಆಪರೇಷನ್ ಸಿಂಧೂರದಲ್ಲಿ ಶೌರ್ಯ ಪ್ರದರ್ಶಿಸಿದ ಸೈನಿಕರಿಗೆ ಪ್ರಧಾನಿ ನರೇಂದ್ರ ಮೋದಿ ನಮನ ಸಲ್ಲಿಸಿದ್ರು. ನಮ್ಮ ಸಶಸ್ತ್ರ ಪಡೆಗಳಿಗೆ ನಾನು ನಮಸ್ಕರಿಸ್ತೇನೆ. ನಮ್ಮ ಧೈರ್ಯಶಾಲಿ ಸೈನಿಕರು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಶೌರ್ಯವನ್ನು ಪ್ರದರ್ಶಿಸಿದ್ರು ಮತ್ತು ಯಶಸ್ಸನ್ನ ಸಾಧಿಸಿದ್ದಾರೆ. ಹೊಸ ಮಾದರಿಯ ಯುದ್ಧ ಕೌಶಲ್ಯ ಶಕ್ತಿಯನ್ನ ತೋರಿಸಿದ್ದೀವಿ. ಆತ್ಮನಿರ್ಭರ ರಕ್ಷಣಾ ವ್ಯವಸ್ಥೆಯನ್ನ ಜಗತ್ತಿಗೆ ತೋರಿಸಿದ್ದೀವಿ. ಮೇಡ್ ಇನ್ ಇಂಡಿಯಾ ರಕ್ಷಣಾ ಸಾಮಗ್ರಿಗಳ ಯುಗ ಶುರುವಾಗಲಿದೆ ಅಂತ ಮೋದಿ ತಮ್ಮ ಭಾಷಣದಲ್ಲಿ ಹಾಡಿ ಹೊಗಳಿದ್ರು.
के मैदान पर हमने हर बार पाकिस्तान को धूल चटाई है और इस बार ऑपरेशन सिंदूर ने नया आयाम जोड़ा है। हमने रेगिस्तानों और पहाड़ों में अपनी क्षमता का शानदार प्रदर्शन किया और साथ ही न्यू एज वॉरफेयर में भी अपनी श्रेष्ठता सिद्ध की। इस ऑपरेशन के दौरान हमारे मेड इन इंडिया हथियारों की प्रामाणिकता सिद्ध हुई। आज दुनिया देख रही है, इक्कीसवीं सदी के वॉरफेयर में made in India defence equipments, इसका समय आ चुका है।
ಆಪರೇಷನ್ ಸಿಂಧೂರ್ ಬರೀ ಹೆಸರಲ್ಲ, ಆಪರೇಷನ್ ಸಿಂಧೂರ್ ಅನ್ನೋದು ನ್ಯಾಯದ ಅಖಂಡ ಪ್ರತಿಜ್ಞೆ. ಇಡೀ ವಿಶ್ವ ಆಪರೇಷನ್ ಸಿಂಧೂರ್ ಪ್ರತಿಜ್ಞೆಯ ಸಾಕಾರ ರೂಪವನ್ನ ನೋಡಿದೆ. ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ. ಉಗ್ರರ ಕನಸಿನಲ್ಲೂ ಎಣಿಸಿರದ ಪ್ರತೀಕಾರವನ್ನ ನಾವು ತಗೊಂಡಿದ್ದೀವಿ. ಆಪರೇಷನ್ ಸಿಂಧೂರ್ಗೆ ವಿರಾಮ ಅಷ್ಟೇ, ಅಂತ್ಯ ಹಾಡಿಲ್ಲ ಅಂತ ಪ್ರಧಾನಿ ಮೋದಿ ಖಡಕ್ಕಾಗಿ ಹೇಳಿದ್ದಾರೆ.
ಇನ್ನು ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಎನ್ನುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಸಿಂಧೂ ನದಿ ನೀರು ಒಪ್ಪಂದ ಕುರಿತು ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ದಾರೆ. ಈ ಮೂಲಕ ಪಾಕಿಸ್ತಾನ ಭಯೋತ್ಪಾದನೆ ಬಿಟ್ಟರೆ ಮಾತ್ರವೇ ಸಿಂಧೂ ನದಿ ನೀರು ಹರಿಯುತ್ತೆ ಅಂತ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ. ಇನ್ನು ಮುಂದೆ ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ನಡೆಯೋಕೆ ಸಾಧ್ಯವಿಲ್ಲ. ಭಯೋತ್ಪಾದನೆ ಮತ್ತು ವ್ಯಾಪಾರವು ಒಟ್ಟಿಗೆ ಸಾಗೋಕೆ ಸಾಧ್ಯವಿಲ್ಲ. ಇದರೊಂದಿಗೆ ನೀರು ಮತ್ತು ರಕ್ತ ಕೂಡ ಒಟ್ಟಿಗೆ ಹರಿಯಲು ಸಾಧ್ಯವಿಲ್ಲ ಅಂತ ಭಾರತದ ಅಭಿಪ್ರಾಯವು ತುಂಬಾನೇ ಸ್ಪಷ್ಟವಾಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಪಾಕಿಸ್ತಾನಕ್ಕೆ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ.
भारत का मत एकदम स्पष्ट है, टेरर और टॉक एक साथ नहीं हो सकते, टेरर और ट्रेड एक साथ नहीं चल सकते और पानी और खून भी एक साथ नहीं बह सकता।
ಇನ್ನು ಪ್ರಧಾನಿ ನರೇಂದ್ರ ಮೋದಿ ಮಾತಿಗೂ ಮುನ್ನ ನಿನ್ನೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮಾತನಾಡಿದರು. ಅಮೆರಿಕ ಮಧ್ಯಸ್ಥಿಕೆಯಿಂದಲೇ ಯುದ್ಧ ನಿಂತಿದೆ. ಭಾರತ ಪಾಕಿಸ್ತಾನ ಮಧ್ಯೆ ಮಾತುಕತೆ ವೇಳೆ ಕದನ ವಿರಾಮ ಆಗದೇ ಇದ್ರೆ ವ್ಯಾಪಾರ ನಿಲ್ಲಿಸ್ತೀವಿ ಅಂತ ಹೇಳಿದೆ. ಹಾಗಾಗಿ ಎರಡು ಅತಿದೊಡ್ಡ ರಾಷ್ಟ್ರಗಳ ಯುದ್ಧಕ್ಕೆ ಬ್ರೇಕ್ ಹಾಕಲಾಗಿದೆ ಅಂತ ತಮಗೆ ತಾವೇ ಬಿಟ್ಟಿ ಬಿಲ್ಡಪ್ ಕೊಟ್ಕೊಂಡು ಹೊಗಳ್ಕೊಂಡಿದ್ದಾರೆ.
Again, let me say a few words about the historic events that took place over the last few days. On Saturday, my administration helped broker a full and immediate ceasefire, I think a permanent one, between India and Pakistan, ending a dangerous conflict of two nations with lots of nuclear weapons. And they were going at it hot and heavy, and it was seemingly not going to stop. And uh, I'm very proud to let you know that the uh, leadership of India and Pakistan was unwavering, powerful, but unwavering in both cases, and having these, they really were, uh, from the standpoint of having the strength and the wisdom and fortitude to fully know and to understand the gravity of the situation. And, uh, we helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you. And all of a sudden they said, I think we're gonna stop.
I P L ಅಭಿಮಾನಿಗಳಿಗೆ ಬಿಸಿಸಿಐ ಗುಡ್ ನ್ಯೂಸ್ ಅನ್ನು ಕೊಟ್ಟಿದೆ. ಭಾರತ ಪಾಕಿಸ್ತಾನ ನಡುವಿನ ಉದ್ವಿಗ್ನತೆಯಿಂದ ತಾತ್ಕಾಲಿಕವಾಗಿ ಈ ಮ್ಯಾಚ್ ಸ್ಥಗಿತಗೊಂಡಿತ್ತು. ಕದನ ವಿರಾಮ ಹಿನ್ನೆಲೆ ಮೇ ಹದಿನೇಳರಿಂದ ಐಪಿಎಲ್ ಪುನರಾರಂಭವಾಗಲಿದೆ ಅಂತ ಬಿಸಿಸಿಐ ಸ್ಪಷ್ಟಪಡಿಸಿದೆ. ಉಳಿದ ಹದಿನೇಳು ಪಂದ್ಯಗಳು ಆರು ವಿವಿಧ ಮೈದಾನಗಳಲ್ಲಿ ನಡೆಯಲಿದೆ. ಮೊದಲ ದಿನವೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಕೋಲ್ಕತಾ ನೈಟ್ ರೈಡರ್ಸ್ ತಂಡಗಳು ಮುಖಾಮುಖಿಯಾಗಲಿವೆ.
ಮೋದಿ ಎಚ್ಚರಿಕೆ ಬಳಿಕ ಪಾಕಿಸ್ತಾನ ತೆಪ್ಪಗಾಗಿದೆ ಎನ್ನಲಾಗಿತ್ತು. ಆದರೂ ಗಡಿ ರಾಜ್ಯಗಳ ಮೇಲೆ ನಿಗಾ ವಹಿಸಲಾಗಿದೆ. ಪ್ರಧಾನಿ ಮೋದಿ ಭಾಷಣದ ಬಳಿಕವೂ ಜಲಂಧರ್ ಭಾಗದಲ್ಲಿ ಡ್ರೋನ್ ಹಾರಾಟ ಪತ್ತೆಯಾಗಿದೆ. ರಾತ್ರಿ ಒಂಬತ್ತು ಇಪ್ಪತ್ತರ ಸುಮಾರಿಗೆ ಭಾರತೀಯ ಶಸ್ತ್ರಾಸ್ತ್ರ ಪಡೆ ಡ್ರೋನ್ ಹೊಡೆದು ಉರುಳಿಸಿದೆ. ತಜ್ಞರು ಅವಶೇಷಗಳ ಪರಿಶೀಲನೆಯನ್ನು ನಡೆಸಿದ್ದಾರೆ. ಸ್ಥಳೀಯರು ಡ್ರೋನ್ ಅವಶೇಷಗಳ ಬಳಿಗೆ ಹೋಗದಂತೆ ಜಲಂಧರ್ ಡಿಸಿ ಮನವಿಯನ್ನ ಮಾಡಿದ್ದಾರೆ.
ನಿನ್ನೆ ರಾತ್ರಿ ಜಮ್ಮು ಕಾಶ್ಮೀರದ ಸಾಂಬಾದಲ್ಲೂ ಪಾಕ್ ಡ್ರೋನ್ಗಳು ಹಾರಾಡಿವೆ. ಸುಮಾರು ಹತ್ತರಿಂದ ಹದಿನೈದು ಡ್ರೋನ್ಗಳನ್ನು ಪಾಕಿಸ್ತಾನ ಕಡೆಯಿಂದ ಹಾರಿಸಿದ್ದು ಭಾರತೀಯ ಸೇನಾಪಡೆಗಳು ಡ್ರೋನ್ ಹೊಡೆದುರುಳಿಸಿದ್ದಾರೆ ಎನ್ನಲಾಗಿದೆ. ಸದ್ಯ ಇಂದು ಬೆಳಗ್ಗೆ ಸಾಂಬಾದಲ್ಲಿ ಶಾಂತಿ ನೆಲೆಸಿದೆ, ಪರಿಸ್ಥಿತಿ ಸಾಮಾನ್ಯವಾಗಿದೆ. ಆದರೆ ಸಾಂಬಾದಲ್ಲಿ ಡ್ರೋನ್ ಹಾರಾಟದ ಬಗ್ಗೆ ವರದಿ ಆದ ಬಳಿಕ ಸೇನೆ ನಿರಾಕರಿಸಿದೆ. ಯಾವುದೇ ಡ್ರೋನ್ ಹಾರಾಟ ಆಗಿರುವ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದೆ. ಈ ನಡುವೆ ಏರ್ ಇಂಡಿಯಾ ಏಳು ಸಂಸ್ಥೆಗಳಿಂದ ವಿಮಾನ ಹಾರಾಟ ರದ್ದು ಮಾಡಲಾಗಿದೆ. ಜಮ್ಮು, ಲೇಹ್, ಜೋಧ್ಪುರ್, ಭುಜ್, ಜಾಮ್ನಗರ, ಚಂಡೀಗಢ, ರಾಜ್ಕೋಟ್ ವಿಮಾನ ಸಂಚಾರ ರದ್ದಾಗಿದೆ.
ಭಾರತ ಪಾಕಿಸ್ತಾನ ನಡುವಿನ ಸಂಘರ್ಷ ಹಿನ್ನೆಲೆಯಲ್ಲಿ ಶ್ರೀನಗರದಿಂದ ಕರ್ನಾಟಕಕ್ಕೆ ಮರಳಿದ್ದಾರೆ ವಿದ್ಯಾರ್ಥಿಗಳಾದ ಹರ್ಷಿತ್ ಹಾಗೂ ನೂತನ್. ರಾಮನಗರ ಮೂಲದ ವಿದ್ಯಾರ್ಥಿ ಹರ್ಷಿತ್ ಮಾತನಾಡಿ, ಶ್ರೀನಗರಕ್ಕೆ ಶಿಕ್ಷಣಕ್ಕೆ ಅಂತ ಹೋಗಿದ್ವಿ, ಅಲ್ಲಿಗೆ ಹೋದಾಗ ಯಾವುದೇ ಸಮಸ್ಯೆ ಇರಲಿಲ್ಲ. ಪೆಹಲ್ಗಾಮ್ ಅಟ್ಯಾಕ್ ಆದ್ಮೇಲೆ ಭಯ ಆಯಿತು. ನಮ್ಮ ವಿವಿಯ ವಿಸಿ ತುಂಬಾ ಧೈರ್ಯ ಹೇಳಿದ್ರು. ನಮ್ಮ ಮನೆಯಲ್ಲಿ ತುಂಬಾ ಆತಂಕ ಇತ್ತು. ಹೀಗಾಗಿ ನಮ್ಮ ಪೋಷಕರು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ರು. ಅವ್ರ ಸಹಾಯದ ಮೂಲಕ ಇಲ್ಲಿಗೆ ವಾಪಸ್ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ವಿದ್ಯಾರ್ಥಿ ನೂತನ್ ಮಾತನಾಡಿ, ನಾವು ಶ್ರೀನಗರ ಹೋದಾಗ ಅಲ್ಲಿನ ಜನ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡ್ರು. ಸೀನಿಯರ್ಸ್ ಕೂಡ ನಮಗೆ ಧೈರ್ಯ ಹೇಳಿದ್ರು. ಸದ್ಯ ಆನ್ಲೈನ್ ಕ್ಲಾಸ್ ನಡೀತಾ ಇದೆ, ಕಾಲೇಜಿಗೆ ಬರೋದಕ್ಕೆ ಹೇಳಿದ ಮೇಲೆ ಹೋಗ್ತೀವಿ ಅಂತ ಹೇಳಿದ್ದಾರೆ.
ಶ್ರೀನಗರಲ್ಲಿ M S C sericulture join ಆಗಿದ್ದೆ. ನಮಗೆ ಅಲ್ಲಿ ಓಡಾಡೋಕ್ಕಾಗಲಿ ಏನಕ್ಕೆ ಆಗಲಿ ತುಂಬ ತೊಂದರೆ ಆಗ್ತು ಇಲ್ಲಿಗೆ ವಾಪಸ್ ಬರೋಕ್ಕೆ. ಜಮ್ಮು ಯೂನಿವರ್ಸಿಟಿ ಮೇಲೆ ಅಟ್ಯಾಕ್ ಆಗ್ತು ಅಂತ ನ್ಯೂಸ್ ಬಂತು. ಆವತ್ತಿಂದ ನಮಗೆ ತುಂಬ ಭಯ ಆಗೋಕ್ಕೆ ಸ್ಟಾರ್ಟ್ ಮಾಡ್ತು. ಆವಾಗಿಂದ ಅವರು ಬ್ಲಾಕ್ಔಟ್ ಅಂತ ಆಗಲಿ, ನೆಟ್ವರ್ಕ್ ತೆಗಿಯೋದು ಈ ಥರ ಎಲ್ಲ ಮಾಡ್ತಿದ್ರು. ನಾವು ಹಾಸ್ಟೆಲಲ್ಲಿ ಇರಬೇಕಾದ್ರೆ ತುಂಬ ಭಯ ಆಗುತ್ತೆ ಸರ್ ಅದು. ಅಂದರೆ ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಸಿಕ್ಕಿಲ್ಲ, ಯಾಕೆಂದರೆ ಏರ್ಪೋರ್ಟ್ನ ಎಲ್ಲ ಕ್ಲೋಸ್ ಮಾಡಿದ್ರು. ಜಮ್ಮುಲೇ ತುಂಬ ಸಿವಿಯರ್ ಕೇಸ್ ಇದೆ ಅಂತ ಗೊತ್ತಾಗಿದ್ದರಿಂದ ನಮಗೆ ತುಂಬ ಭಯ ಆಗಿತ್ತು. ಅದಕ್ಕೆ ಬರೋಕ್ಕಾಗ್ತಿರ್ಲಿಲ್ಲ ನಾವು. ಅದಕ್ಕೆ ನಮ್ಮ ಪೇರೆಂಟ್ಸ್ಗೆಲ್ಲ ಹೇಳಿ ಇಲ್ಲಿ ತುಂಬ ಮಿನಿಸ್ಟ್ರುಗಳಿಗೆ ಅವ್ರಿಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಆಗ ಸ ನಮ್ಮ ಅದೃಷ್ಟಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವ್ರ ಕಡೆಯಿಂದ ನಮಗೆ ಸಹಾಯ ಸಿಕ್ತು. ಅವರು ಹುಷಾರಿಲ್ಲ ಅಂದ ಕಾರಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲನೂ ಲೀಡ್ ತಗೊಂಡು ನಮ್ಮನ್ನ ಅಲ್ಲಿಂದ ಇಲ್ಲಿವರೆಗೂ ಕರ್ಕೊ ಬರೋಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ನಾವು ಮನೇಲೆಲ್ಲ ತುಂಬ ಭಯದಿಂದ ನಮ್ಮನ್ನು ಮತ್ತೆ ಬನ್ನಿ ನೀವು ಲೈಕ್ ರಿಸ್ಕ್ ತಗೋಬೇಡಿ ಅಂತ ಹೇಳಿದರು. ಆಮೇಲೆ ನಾವು ಆಯಿತು ಅಂತೇಳಿ ಎಲ್ಲ ಗೌರ್ಮೆಂಟ್ಗೆಲ್ಲ ಕನೆಕ್ಟ್ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಅದರಲ್ಲಿ ಈಗ ಮುಂಚೆ ಮಾತಾಡಿದ ಹರ್ಷಿತ್ ಅವ್ರ ಪೇರೆಂಟ್ಸು ನಿಖಿಲ್ ಕುಮಾರಸ್ವಾಮಿ ಅವ್ರ ಹತ್ರ ಎಲ್ಲ ಹೋಗಿ ಕುಮಾರಸ್ವಾಮಿ ಅವ್ರ ಹತ್ರ ಎಲ್ಲ ಮಾತಾಡಿ ಮತ್ತು ಇನ್ನು ಅಲ್ಲಿಂದ ಇಲ್ಲಿವರೆಗೂ ಕರ್ಸ್ಕೊಳ್ಳೋಕ್ಕೆಲ್ಲ ಹೆಲ್ಪ್ ಮಾಡಿದ್ದಾರೆ ಸರ್. ಅಲ್ಲಿಂದ ನಾವು ಫಸ್ಟು ಯೂನಿವರ್ ವೈಸ್ಲೆಸ್ ವೈಸ್ ಚಾನ್ಸಲರ್ ಹತ್ರ ಎಲ್ಲ ಮಾತಾಡಿ ಅಲ್ಲಿಂದ ನಮ್ಮನ್ನು ಬಸ್ಸಲ್ಲಿ ಜಮ್ಮುವಿಂದ ಶ್ರೀನಗರಿಗೆ ಕಳಿಸಿ, ಶ್ರೀನಗರಿಂದ ಜಮ್ಮು ಕಳಿಸಾದ್ಮೇಲೆ ಜಮ್ಮು ಟು ಡೆಲ್ಲಿ ಟ್ರೈನಲ್ಲಿ ಬಂದು ಅಲ್ಲಿಂದ ಮತ್ತೆ ಕರ್ನಾಟಕ ಭವನದಲ್ಲಿ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಊಟ ಮತ್ತು ವಸತಿ ಎರಡು ಅವ್ರು ಅರೇಂಜ್ ಮಾಡಿದರು. ಅಲ್ಲಿಂದ ಮತ್ತೆ ನಿಖಿಲ್ ಕುಮಾರಸ್ವಾಮಿ ಸರ್ ಅವರು ಫ್ಲೈಟ್ ಬುಕ್ ಮಾಡಿ ನಮ್ಮ ಹದಿಮೂರು ಜನ.
ಹೀಗಾಗಲೇ ಭಾರತ ಪಾಕ್ ಮಧ್ಯೆ ಕದನದ ಜ್ವಾಲೆ ಹೊತ್ತಿ ಉರಿತಾ ಇದೆ. ಹೀಗಿರುವಾಗ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಕಿಡಿಕಾರಿದೆ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಗಿದೆ, ಆದರೆ ಕರ್ನಾಟಕದ ಕಾಂಗ್ರೆಸ್ಗೆ ಮಾತ್ರ ಕಾಶ್ಮೀರ ಪಾಕಿಸ್ತಾನಕ್ಕೆ ಸೇರಿದ್ದು ಎಂದು ಪದೇ ಪದೇ ತನ್ನ ಮನಸ್ಥಿತಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಪ್ರದರ್ಶನ ಮಾಡ್ತಾ ಇದೆ. ಪಾಕಿಸ್ತಾನದ ಮೇಲಿನ ಅತೀವ ವ್ಯಾಮೋಹದಿಂದ ಕಾಂಗ್ರೆಸ್ ನಾಯಕರು ಪಾಕಿಸ್ತಾನ ನಮ್ಮ ಶತ್ರು ದೇಶವಲ್ಲ ಅಂತ ಹೇಳಿರೋದು ಕಾಂಗ್ರೆಸ್ನ ಈ ನಡೆಯಿಂದ ರುಜುವಾತಾಗಿದೆ ಅಂತ ಬಿಜೆಪಿ ಕಿಡಿಕಾರ್ತು. ಕೋಲಾರ ನಗರದ ಪಿಸಿ ಬಡಾವಣೆಯ ರೇಣುಕಾ ಯಲ್ಲಮ್ಮ ದೇಗುಲದಲ್ಲಿ ಹೂವಿನ ಕರಗೋತ್ಸವ ಸಂಭ್ರಮ ಕಳೆಗಟ್ಟಿತ್ತು. ಸಾವಿರಾರು ಭಕ್ತರು ಹೂವಿನ ಕರಗವನ್ನ ಕಣ್ತುಂಬಿಕೊಂಡಿದ್ದಾರೆ. ವೇಳೆ ಕರಗ ಪೂಜಾರಿ ಮಂಜುನಾಥ್ ಭಾರತ ಧ್ವಜ, ಭಾರತ ಮಾತೆಯ ಫೋಟೋ ಹಿಡಿದು ನೃತ್ಯ ಪ್ರದರ್ಶಿಸಿ ಭಾರತೀಯ ಸೇನೆಗೆ ಗೌರವ ಸಲ್ಲಿಸಿದ್ದಾರೆ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ರಾತ್ರಿ ಧಾರಾಕಾರ ಮಳೆಯಾಗಿದೆ. ಬಸವನಗುಡಿ, ನಾಯಂಡಹಳ್ಳಿ, ರಾಜಾಜಿನಗರ ಸೇರಿದಂತೆ ಹಲವೆಡೆ ಗುಡುಗು ಸಹಿತ ಮಳೆಯಾಗಿದೆ. ಮಲ್ಲೇಶ್ವರಂ, ಟೌನ್ ಹಾಲ್, ಮೆಜೆಸ್ಟಿಕ್ ಸುತ್ತಮುತ್ತ ತುಂತುರು ಮಳೆಯಾಗಿದ್ದು ಸವಾರರು ಪರದಾಡಿದ್ದಾರೆ. ಇನ್ನು ನಾಲ್ಕು ದಿನ ರಾಜ್ಯದಲ್ಲಿ ಗುಡುಗು ಬಿರುಗಾಳಿ ಸಹಿತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಇನ್ನು ಅಲ್ಲದೆ ಉತ್ತರ ಕನ್ನಡ, ರಾಯಚೂರು, ಯಾದಗಿರಿ, ಚಿತ್ರದುರ್ಗ ಜಿಲ್ಲೆಗೆ ಮಳೆ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ.
ರಾಮನಗರ ಚನ್ನಪಟ್ಟಣದಲ್ಲಿ ಮಳೆರಾಯ ಅಬ್ಬರಿಸಿದ್ದಾನೆ. ರಾತ್ರಿ ಸುರಿದ ಜೋರ್ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿತ್ತು. ವರುಣನ ಆರ್ಭಟಕ್ಕೆ ನಗರದ ಹಲವೆಡೆ ವಿದ್ಯುತ್ ವ್ಯತ್ಯಯವಾಗಿದ್ದು ಜನರು ಪರದಾಟ ನಡೆಸಿದ್ರು. ಆದರೆ ರಣರಣ ಬಿಸಿಲಿಗೆ ಭೂಮಿ ಕಾದ ಕಾವಲಿಯಂತಾಗಿದ್ದು ಮಳೆರಾಯ ತಂಪಡೆದಿದ್ದಾನೆ.
ರಾಜ್ಯದಲ್ಲಿ ಮುಂಗಾರು ಪೂರ್ವ ಮಳೆ ಆಗಾಗ ಆಗ್ತಾ ಇದ್ರೂ ಬಿಸಿಲಿನ ಬೇಗೆ ಮಾತ್ರ ಕಡಿಮೆ ಆಗಿಲ್ಲ. ಇದರ ಮಧ್ಯೆ ಬೆಂಗಳೂರಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಈ ವರ್ಷವೂ ಸಿಲಿಕಾನ್ ಸಿಟಿಯ ವೈಯಾಲಿ ಕಾವಲ್ನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಎದುರಾಗಿದೆ. ವೈಯಾಲಿ ಕಾವಲ್ ರಾಮ ಮಂದಿರದ ಸುತ್ತಲಿನ ಜನ ಕುಡಿಯೋ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಎರಡು ದಿನಕ್ಕೊಮ್ಮೆ ಬರುವಂತಹ ಟ್ಯಾಂಕರ್ ನೀರಿಗಾಗಿ ಕಾಯೋ ತರ ಆಗಿದೆ. ಪೈಪ್ಲೈನ್ ಸಮಸ್ಯೆಯಿಂದಾಗಿ ನೀರಿನ ಸಮಸ್ಯೆ ಆಗ್ತಾ ಇದೆ. ಬಿಡಬ್ಲ್ಯೂಎಸ್ಎಸ್ಬಿ ಅಧಿಕಾರಿಗಳಿಗೆ ದೂರು ಕೊಟ್ಟರೂ ಯಾವುದೇ ಪ್ರಯೋಜನ ಆಗಿಲ್ಲ.
ಗಾಲಿ ಜನಾರ್ದನ ರೆಡ್ಡಿ ಒಎಂಸಿ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜೈಲು ಸೇರಿದ್ದೇ ಆಪ್ತ ಮಿತ್ರರು ದೂರ ಆಗ್ತಾ ಇದ್ದಾರೆ. ಈಗಾಗಲೇ ರೆಡ್ಡಿ ರಾಮುಲು ಮಧ್ಯೆ ಬಿರುಕು ಮೂಡಿದೆ. ಇದರ ಬೆನ್ನಲ್ಲೇ ರೆಡ್ಡಿ ಜೈಲು ಪಾಲಾಗಿದ್ದು ರೆಡ್ಡಿ ಸಹೋದರರು ಕೂಡ ತಟಸ್ಥವಾಗಿದ್ದಾರೆ. ಬಿಜೆಪಿ ಸೇರ್ಪಡೆ ಬಳಿಕ ಜನಾರ್ದನ್ ರೆಡ್ಡಿ ಜಿಲ್ಲೆಯಲ್ಲಿ ತಮ್ಮದೇ ಒಂದು ಗುಂಪನ್ನ ಕಟ್ಕೊಂಡಿದ್ರು. ಆದ್ರೀಗ ಜೈಲು ಸೇರಿದ್ರಿಂದ ರಾಜಕೀಯವಾಗಿ ಪುಟಿದೇಳುವುದು ಅನುಮಾನವಾಗಿದೆ. ಅಷ್ಟೇ ಅಲ್ಲದೆ ರೆಡ್ಡಿ ವಿರುದ್ಧ ಸಾಲು ಸಾಲು ಪ್ರಕರಣಗಳು ಬಾಕಿ ಇರೋದ್ರಿಂದ ಜೈಲಿಂದ ಹೊರಬರುವುದು ಕಷ್ಟ ಅನ್ನುವಂತಾಗಿದೆ. ಹೀಗಾಗಿ ಮತ್ತೆ ಗಣಿದಣಿ ರೆಡ್ಡಿ ಏಕಾಂಗಿಯಾದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ.
ಓಬಳಾಪುರಂ ಅಕ್ರಮ ಗಣಿಗಾರಿಕೆಯ ಹಿನ್ನೆಲೆಯಲ್ಲಿ ಗಾಲಿ ಜನಾರ್ದನ ರೆಡ್ಡಿಗೆ ಜೈಲು ಶಿಕ್ಷೆಯಾಗಿದೆ. ಏಳು ವರ್ಷ ಜೈಲು ಶಿಕ್ಷೆಯಾದ ಹಿನ್ನೆಲೆಯಲ್ಲಿ ಅವರ ಸದಸ್ಯತ್ವ ರದ್ದಾಗಿದೆ. ಗಾಲಿ ಜನಾರ್ದನ್ ರೆಡ್ಡಿ ಬೆಂಬಲಿಗರು ಅರುಣಾಲಕ್ಷ್ಮಿ ನೇತೃತ್ವದಲ್ಲಿ ಗಂಗಾವತಿಯಲ್ಲಿ ಈ ಬಗ್ಗೆ ಸಭೆಯನ್ನು ನಡೆಸಲಿದ್ದಾರೆ. ರೆಡ್ಡಿ ಬೆಂಬಲಿಗರ ನಡೆ ಕುರಿತು ಚರ್ಚೆ ನಡೆಯಲಿದೆ.
ಹಾಸನ ಜಿಲ್ಲೆಯಲ್ಲಿ ಮಾನವ ವನ್ಯಜೀವಿ ಸಂಘರ್ಷ ಹೆಚ್ಚಾದ ಹಿನ್ನೆಲೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಖುದ್ದು ಪರಿಸ್ಥಿತಿ ಅವಲೋಕಿಸೋಕೆ ಇವತ್ತು ಜಿಲ್ಲೆಗೆ ಆಗಮಿಸಲಿದ್ದಾರೆ. ಕಳೆದ ವಾರವಷ್ಟೇ ಕಾಡಾನೆ ದಾಳಿಯಿಂದ ಸಾವನ್ನಪ್ಪಿದ ವ್ಯಕ್ತಿ ಮನೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದ ಸಚಿವರು ವಾರದ ನಂತರ ಮತ್ತೆ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಮೊದಲು ಕಾಡಾನೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಬಿಕ್ಕೋಡು ಕ್ಯಾಂಪ್ ಭೇಟಿ ನೀಡಲಿರುವಂತಹ ಸಚಿವರು ನಂತರ ಜಿಲ್ಲೆಯ ಕಾಡಾನೆ ಕಾಡೆಮ್ಮೆ ಉಪಟಳ ಸೇರಿದಂತೆ ವಿವಿಧ ವಿಚಾರವಾಗಿ ಹಾಸನದ ಅರಣ್ಯ ಇಲಾಖೆ ಕಚೇರಿಯಲ್ಲಿ ತಮ್ಮ ಅಧಿಕಾರಿಗಳ ಜೊತೆ ಸಮಾಲೋಚನಾ ಸಭೆಯನ್ನು ನಡೆಸಲಿದ್ದಾರೆ.
ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಹೊಸ ಪ್ರಯತ್ನಕ್ಕೆ ಮುಂದಾಗಿದೆ. ಆರ್ಥಿಕ ಸಂಕಷ್ಟದಲ್ಲಿರುವಂತಹ ಪಾಲಿಕೆ ಜಿಐ ಸರ್ವೆಗೆ ಮುಂದಾಗಿದೆ. ಜಿಐ ಸರ್ವೆ ಮೂಲಕವೇ ಮುನ್ನೂರಿಂದ ನಾನೂರು ಕೋಟಿ ರೂಪಾಯಿ ಆದಾಯ ನಿರೀಕ್ಷೆಯನ್ನ ಮಾಡಲಾಗಿದೆ. ಕಳೆದ ಮೂರು ತಿಂಗಳಿಂದ ಸಿಬ್ಬಂದಿಗೆ ವೇತನ ಕೊಟ್ಟಿಲ್ಲ. ಗುತ್ತಿಗೆದಾರರಿಗೆ ನೂರಾರು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಳ್ಳಲಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋಕಾಗದಂತ ಸ್ಥಿತಿಯಲ್ಲಿದೆ. ಹೀಗಾಗಿ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಸರ್ವೆಗೆ ಮುಂದಾಗಿದೆ. ಇದರಿಂದ ಸುಮಾರು ನಾನೂರು ಕೋಟಿ ರೂಪಾಯಿ ಆದಾಯ ಬರುತ್ತೆ ಅನ್ನೋ ಲೆಕ್ಕಾಚಾರವಿದೆ. ಪಾಲಿಕೆಯ ಪ್ರಯತ್ನಕ್ಕೆ ಯಶಸ್ಸು ಸಿಗುತ್ತಾ ಅಥವಾ ನೀರಲ್ಲಿ ಹೋಮ ಮಾಡಿದಂತಾಗುತ್ತಾ ಅನ್ನೋದನ್ನ ನೋಡಬೇಕು. ಗೃಹ ಸಚಿವ ಪರಮೇಶ್ವರ್ ತವರು ಕ್ಷೇತ್ರ ಕೊರಟಗೆರೆಯಲ್ಲಿ ಕ್ರಷರ್ಗಳ ಅಟ್ಟಹಾಸ ಮಿತಿಮೀರಿದೆ. ಇದರಿಂದ ಪ್ರಾಣಿ ಸಂಕುಲ ಅಳಿವಿನಂಚಿಗೆ ಸರಿತಾ ಇದೆ. ಇದಕ್ಕೆಲ್ಲ ಕಾರಣ ಕ್ರಷರ್ಗಳ ಹಾವಳಿ ಅಂತ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ರಾತ್ರಿ ಸಮಯದಲ್ಲಿ ಮಾಡುವಂತ ಬ್ಲಾಸ್ಟಿಂಗ್ಗಳಿಂದ ಕಾಡು ಪ್ರಾಣಿಗಳು ನಾಡಿನತ್ತ ಬರ್ತಾ ಇವೆ. ಅರಣ್ಯ ಪ್ರದೇಶಗಳಲ್ಲಿ ಕಲ್ಲು ಗಣಿಗಾರಿಕೆ ಮಾಡಿದ್ರೆ ಕಾಡಿನ ಪ್ರಾಣಿಗಳು ಎಲ್ಲಿ ಹೋಗ್ತಾವೆ? ನಿಯಮಗಳನ್ನ ಗಾಳಿ ತೂರಿ ನಡೀತಿರುವಂತಹ ಕ್ರಷರ್ಗಳಿಗೆ ಅನುಮತಿ ನೀಡ್ತಾ ಇರೋದೇ ಇದಕ್ಕೆ ಕಾರಣ ಅಂತ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರದೀಪ್ ರಂಗರಾಜನ್ ನಟನೆಯಲ್ಲಿ ಈ ವರ್ಷ ಡ್ರ್ಯಾಗನ್ ಸಿನಿಮಾ ಬಂದಿತ್ತು. ನೂರು ಕೋಟಿ ಗಳಿಸಿ ಸೂಪರ್ ಡೂಪರ್ ಹಿಟ್ ಅನ್ಸ್ಕೊಂಡಿತ್ತು. ಇದೀಗ ಎಲ್ಐಕೆ ಎಂಬ ಸಿನಿಮಾದಲ್ಲಿ ಪ್ರದೀಪ್ ನಟಿಸ್ತಾ ಇದ್ದು ಈ ಸಿನಿಮಾ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಸೆಪ್ಟೆಂಬರ್ ಹದಿನೆಂಟರಂದು ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ.
ಕನ್ನಡತಿ ಶ್ರೀಲೀಲಾ ಹಿಂದಿಯಲ್ಲೂ ಬ್ಯುಸಿಯಾಗಿದ್ದಾರೆ. ಬಾಲಿವುಡ್ನ ಎರಡು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಸದ್ಯ ಮತ್ತೊಂದು ದೊಡ್ಡ ಪ್ರಾಜೆಕ್ಟ್ ಶ್ರೀಲೀಲಾ ಪಾಲಾಗಿದೆ. ಕರಣ್ ಜೋಹರ್ ನಿರ್ಮಾಣದ ದೋಸ್ತಾನ ಟೂ ನಲ್ಲಿ ನಟಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.